ಇಲ್ಲ, ಸಬ್ಕ ಸಾಥ್ ಸಬ್ಕ ವಿಕಾಸ್. ನಾವು ಹೇಳ್ಬೇಕಾಗಿರೋರು ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳ್ಬೇಕಾಗಿರೋರು ನಾವು, ಅವರಲ್ಲ. ಅದರಿಂದ ನಮ್ಮ ಸರ್ಕಾರ ನೀವೇನು ನಿರೀಕ್ಷೆ ಇಟ್ಕೊಂಡು ನಮಗೆ ಆಶೀರ್ವಾದ ಮಾಡಿ ಅಧಿಕಾರಕ್ಕೆ ಬಂದು ನಾವು ನಿಮ್ಮ ನಿರೀಕ್ಷೆಯನ್ನ ಹುಸಿ ಮಾಡ್ದೇನೆ, ನಿಮ್ಮ ನಿರೀಕ್ಷೆನ ಹುಸಿ ಮಾಡ್ದೇನೆ, ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಆಡಳಿತವನ್ನ ಕೊಡ್ತಕ್ಕಂಥ ಕೆಲಸವನ್ನ ಕಳೆದ 7 ತಿಂಗಳಿಂದ ಮಾಡಿದ್ದೇವೆ, ಮುಂದೆನೂ ಕೂಡ ಮಾಡ್ತೇವೆ. ಸಿಂಧನೂರು ಜನ ಕಂಡ್ರೆ ನನಗೆ ಬಹಳ ಪ್ರೀತಿ. ಯಾಕಂತಂದ್ರೆ ನಾನು 1991ನೇ ಇಸ್ವಿನಲ್ಲಿ ಲೋಕಸಭೆ ನಿಂತಿದ್ದೆ, 91. ಆಗ ಸಿಂಧನೂರು ಸೇರಿತ್ತು ಕೊಪ್ಪಳ ಲೋಕಸಭೆಗೆ, ಈಗಲೂ ಸೇರ್ತದೆ. ಸಿಂಧನೂರು ಸೇರಿತ್ತು. ಆಗ ನನಗೆ ಎಷ್ಟು 19,000 ಓಟ್ಗಳನ್ನ ಲೀಡ್ ಕೊಟ್ಟಿದ್ರಿ. ನಾ ಮರೀಲಿಕ್ಕೆ ಆಗ್ತದ? ಮರೀಲಿಕ್ಕೆ ಸಾಧ್ಯನಾ? ಇಂಜಿನಿಯರಿಂಗ್ ಕಾಲೇಜ್ ಬೇಕು ಅಂತ ಹೇಳ್ತಾ ಇದ್ದಾನೆ. ನಿಮ್ಮ ತಾಲೂಕಿಗೆ ಏನೇನು ಬೇಕಾಗಿದೆ ಅವೆಲ್ಲನೂ ಮಾಡ್ಕೊಳ್ಳೋಣ. ನಾವು ಇನ್ನೂ 5 ವರ್ಷ ಇರ್ತೀವಲ್ವ, ಎಲ್ಲ ಒಂದೇ ವರ್ಷ ಮಾಡ್ಬಿಡಕ್ಕಾಗತ್ತಾ? 5 ವರ್ಷದಲ್ಲಿ ನೀವೆಲ್ಲರೂ ಎಲ್ಲರೂ ಏನ್ ಮಾಡಿದ್ದಾರೆ ಅಂತಂದ್ರೆ ಹಿಂದಿನ ಸರ್ಕಾರದವರು ಎಲ್ಲ ತಿಂದ್ಬಿಟ್ಟು ಹೊಂಟೋಗಿದ್ದಾರೆ, ಏನು ಉಳಿಸಿಲ್ಲ, ಎಲ್ಲ ತಿಂದ್ಬಿಟ್ಟು ಹೊಂಟೋಗಿದ್ದಾರೆ ಆರ್ಥಿಕವಾಗಿ ಎಲ್ಲ. ಈಗ ನಿಮ್ಗೆ ನಿಜ ಹೇಳ್ತೀನಿ, 13,000 ಕೋಟಿ ರೂಪಾಯಿ ಬರೀ ನೀರಾವರಿ ಇಲಾಖೆ ಒಂದರಲ್ಲೇ ಪೆಂಡಿಂಗ್ ಬಿಲ್ಸ್ ಇದೆ. ಏನ್ರಿ ಹೇಳಪ್ಪ ಸರಿಯಾಗಿ? 13,000 ಕೋಟಿ, PWನಲ್ಲಿ 9,000 ಕೋಟಿ, ಸಣ್ಣ ನೀರಾವರಿನಲ್ಲಿ 4,000 ಕೋಟಿ, ರೂರಲ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ 6,000 ಕೋಟಿ. ಎಲ್ಲ ಬಿಟ್ಟು ಹೋಗ್ಬಿಟ್ಟು ನಮ್ಮನ್ನ ಕಷ್ಟ ಸಿಕ್ಕಿಸ್ಬಿಟ್ಟು ಹೊರಟೋಗಿದ್ದಾರೆ. ಆದರೂ ಈ ಕಷ್ಟದ ಪರಿಸ್ಥಿತಿಯಲ್ಲೂ ನಾವು ನಿಮ್ಮನ್ನ ಕೈ ಬಿಡಲ್ಲ, ನಿಮ್ ಪರವಾಗಿರ್ತೇವೆ, ನಿಮ್ ಜೊತೆ ಇರ್ತೇವೆ. ನೀವು ನಮ್ಗೆ ಆಶೀರ್ವಾದ ಮಾಡಿ. ಮಾಡ್ತೀರಿ ಅಲ್ವಾ? ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ದಯಮಾಡಿ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೀರಿ ಅಲ್ವಾ?
ಅದರಿಂದ ಇವತ್ತು ಹಂಪನಗೌಡ ಬಾದರ್ಲಿಯವರು ಬಹಳ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಬಹಳ ಅಭಿವೃದ್ಧಿ ಕೆಲಸಗಳಿಗೆ ಲೋಕಾರ್ಪಣೆ ಮತ್ತೆ ಶಂಕುಸ್ಥಾಪನೆ ಮಾಡಿಸಿದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.